ಹೋದ್ವಿ ನೋಡ್ಕೊಂತ ಒಂದ್ ಇಲ್ಲಿಗೆ ಇಡ್ಸಾಕ್ ಒಂದ್ ತಾಸಿಗೆ ಐತ್ ಮಣ್ ಇಡೀ ಇಡ ಇಡೀ ಕೆದ್ಕ್ಯಾಂದ ಕೆದ್ರಕ್ಯಾಂದ ಕೆದ್ರಕ್ಯಾಂದ ಇಲ್ಲಿವರೆಗೂ ಅಂತಿತ್ತ.
ದಿನ ರಾತ್ರಿ ಅಲ್ಲೇ ಮಕ್ಕೊಂಡಿದ್ದೀವಿ. ಹೋತ್ ಆಗಲಿ ಅವತ್ತು ಬೆಳಗ್ಗೆ ಜಾವ ಇಲ್ಲಿ ಬಂದು ಕುರುಬರು ಕುರಿಯಾಗಿತ್ತಂತ, ಅವ್ರ ಕುರಿಯಾಗ ದನ್ಯಾಗ ಮೇಯ್ದಿದ.
ಹಾ, ಇದ್ರೊಳಗ ಫುಲ್ ಹಂಗ ಇಲ್ಲಿವರೆಗೆ ಹಂಗ ತುಂಬಿ ಹಂಗ ಸಡನ್ಲಿ ಹಂಗ ಇತ್ತು ಗಾಡಿ.
ಹಾ ಹಿಡಿತಾವ, ನಿಲ್ತಾ ಇಲ್ಲ ಹೋರಿ ಆಟೆ. ಅದ್ ಹೆಂಗ್ ಗೊತ್ತಾ, ಒತ್ತು ಹೋಗಿದ್ರೆ ಸಿಗದದ, ಹಬ್ಬಕ್ಕೆ ಹಿಡ್ಕ ಹೋಗಕ್ಕಾಗೆ ಬಂದಾರ ಅಂದ್ ಸಿಗಕ್ವಲ್ದವ್.
ಈಗ ಇಲ್ಲೈತೆ ನೋಡ್ರಿ ನೀವು.
ಹಾ,
ಅಲ್ಲೇ ಅದಾರ, ಒಳಗದಾರ.
ಹೋರೈತಿ ಜನ ದಾಲಿ ಮಾಡೋದು. ಇಷ್ಟು ಜನ ನೋಡ್ರಿ ದೇವ್ರಣಿಗೆ ಬರೋದು ಅಲ್ಲಿ.
ಬರಲ್ಲ ಅದ್. ನಾವ್ ಹೆಂಗ್ ಗೊತ್ತಾ, ಇತ್ಲಾಗ ಕೆಡ್ಗಂಗಿಲ್ಲ, ಇದ್ರಾಗ ಇರ್ಲಿ ಅದ, ನಾಳೆ ಸಿಗ್ಲಿ ಬೇಕಾರ ಇದ್ರಾಗ ಇರ್ಲಿ, ಬೈಲಿ ಹೋಗಂಗಿಲ್ಲ.
ಬೈಲಿ ಬೈಲಿ ಹೋಗಂಗಿಲ್ಲ ಅದು.
ಬೈಲಿ ಹೋತಂದ್ರೆ ಸಿಗಲ್ಲ ಎತ್ತದ.
ಹಿಂದೆ ಊಟ ಹೋಗೋ ಆರಾಮ.
ಯಾಕಂದ್ರೆ ಹಿಂದ್ಗೈಯಾಗ ಹೋಗಕ್ಕಾಗಲ್ಲ, ಎಲ್ಲಿ ಹೋಗಿ ನಿಲ್ತತ ಗೊತ್ತಿಲ್ಲ.
ಏ ನಮ್ದು ಹಂಗಾಗೈತೆ ಮರ್ಯ. ಇದ್ರಾಗ ಮುಚ್ಚಿದ ಗುಡ್ದಾಗ ಇತ್ತು, ಮುಚ್ಚಿದ ಗುಡ್ದಾಗ ಇತ್ತು, ಹಿಡ್ಕನಕ್ ಹೋಗ್ಯಾವೆ, ಹಿಡ್ಕನಕ್ ಬಂದ್ವಿ. ಅದ್ರ ಜೊತೆ ಬಿಳಿ ಎತ್ತು ಕಟ್ಟ್ಯಾವೆ ನಾವು. ಬಲಿ ತರಕತ್ತಾವ ಅಂಬ್ರೆ, ಬಲಿ ಒಂದು ಸ್ವಲ್ಪ ಕಲಿದ್ದು ಹಂಗಿದ್ದಪ್ಪ ಬಲೆನ. ಆ ಕಲೆ ಇತ್ತ, ಕಲೆ ಹಾರಿ ಬರ್ಬೇಕಿತ್ತು. ಬರೋದ್ರೊಳಗೆ ಹಂಗೆ ನೋಡಿದ್ದ ಒಟ ಬಿದ್ದು ಹೋಗ್ಬಿಡ್ತು.
ಇಲ್ಲಿ ಹಂಗೈತಣ್ಣ ಅದು. ಇಲ್ಲಿ ಹುಡುಗನ್ಯಾರ ಹಿಡಿಯಕ್ ಮಾಡ್ಯಾರ ಅಣ್ಣ, ಸ್ಪೀಡ್ ಬಾರಿ ಐತಣ್ಣ, ಅದಕ್ಕೆ ಹೊಡ್ಕಲ್ಲ ಅನ್ನಾರ ಅವ್ರು.
ಹ್ಞೂ
ಅಂದ್ರ ಇದು ಹೋರಿಕೆರ ಬಲಿ ಬಿದ್ದಂದ್ರ ಅಂದ್ರ ಧನ್ಯ ಮೇದಲ್ಲ ಅವತ್ತ ಬಿಡಿದ್ವಿ. ದೀಪಾವಳಿ ಮಾತ್ರ ಬೈತಂಕ ಬಿಡ್ತಾವ ನಮ್ಮೂರಾಗ, ಸೀದಾ ಹಾಕಿ ಮನಿಗೆ ಹೋಗ್ಬಿಡ್ತೈತೆ.
ಹ್ಞೂ
ಅವ ಹಿಡಿಯೋದು ಬಿಡೋದು ಹಾಕಿ ಮನಿಗೆ ಹೋಗೋದು.
ಹಿಡಿಯೋದು ಬಿಡೋದು ಸುಮ್ಮನೆ ದನ ಮನೆ ಹೋಗ್ಬೇಕಲ್ಲ.
ಇದು ಅವತ್ತು ತಿಂಡೋಳಿಗೆ ಹಾಕಿದ್ವಿ, ಕಾನಿ ಹೋಗಿ ಬಿದ್ದತ್ತು.
ಹ್ಞೂ
ಹಿಡ್ಕೊಂಬಂದಿವಿ, ಇಟ್ಟತಿ ಹೋಗಿ ಹಿಡ್ಕೊಂಬಂದಿವಿ, ಮಾತು ಬಿಟ್ಟಿವಿ, ಮಾತು ಕಾನಿ ಹೋತು. ರಾತ್ರಿ 9 ಗಂಟೆ ಸಿಕ್ತು, ಹಿಡ್ಕೊಂಬಂದಿವಿ. ಮೊನ್ನೆ ಮಾತ್ರ ನಮ್ಮೂರ ಹಬ್ಬದಾಗ ಎತ್ತಿನ ಹಿಂದ್ಗೈಗ ಇದ್ರು ಒಂದು ಬರೀ 1 ಕಿಲೋಮೀಟ್ರಿನ ಒಳಗೆ ತಪ್ಪಿಸಿ ಬಿಡ್ತಾವ.
ಏ ಹೋಗೋದಾಗಲ್ಲ ಬಿಡು, ಎಂತ ಓಡ್ತಾನಂದ್ರೆ ಎತ್ತು ನಿಂಬಲ್ಲ ಹೋಗೋದಾಗಲ್ಲ,
ಎರಡು ಬೈಕ್ ಇದ್ವು, ಆಮೇಲೆ ಬೈಕ್ ಬಂದವು, ಒಟ್ಟರು ಹೊತ್ಕೊಂಡಿವಿ, ಎತ್ತಿನ ಹಿಂದ್ಗೈಗೆ ಇದ್ವಿ. ಆಮೇಲೆ ಇತ್ಲ ಗದ್ದಿ ಬೈಲಿ ಬಿದ್ದದ್ದು ಸಿಗ್ಲಿಲ್ಲ.
ಈಗ ತ್ವಾಟ ಇರೋದಕ್ಕೆ ಒಂದು ಈಟ್ ದೂರ ಹೋದ್ರೆ ಮರೆ ಆಗ್ಬಿಟ್ಟು ಕಾಣಲ್ಲ.
ಕಾಣಂಗಿಲ್ಲ.
ಈಗ ಬರೀ ಎಲ್ಲ ಹೋದ್ರೆ ಕಾಣಲ್ಲ ಎತ್ತ.
ಅವತ್ತು ಹಂಗಾತ ಮಲೆಗಪ್ಪ ತೋಟ.
ಕಾಣಲ್ ಕಾಣಲ್. ನಾವು ಬೆಳಗ್ಗೆ ಬಂದ ಹೋದ್ವಿ ಮನೆಗೆ.
ಅಣ್ಣ, ನಾವ್ ಇಲ್ಲಿ ಏನ್ ಬರ್ಬೇಕಣ್ಣ ಈಗ? ಅಲ್ಲಿದ್ದೀವಿ ನಾವು ಹುಡುಗನ ಗಿಡದಾಗ.
ಅಂದ್ರೆ ಅವ್ರ ನಾವ್ ಇವತ್ತು ಇಲ್ಲಿ ಹುಡ್ಕಾಕ
ಕುರುಬ್ರ ಶೆಡ್ ಐತೆ ಅಣ್ಣ ಇಲ್ಲಿ, ನಮ್ಮ
ಹ್ಞೂ
ಬರ್ತಿದ್ದಿಲ್ಲ,
ಕುರಿಗೆ ಅದಾವ.
ಹ್ಞೂ
ಆ ಕುರುಬ್ರ ಶೆಡ್ನಾಗ ಹೋಗಿ 3 ದಿವಸ ಅಲ್ಲೇ ಮುಖ ಅಂತದ ಹೋರಿ ಆ ಕುರುಬ್ರನಾಗ.
ಮನೆ ಹೊಂಟಿದ್ವಿ ನಾವು ಅಣ್ಣ, ಮನೆ ಹೊಂಟಿದ್ವಿ ನಾವು.
ಹ್ಞೂ
ಅವಾಗ ಅವ್ರು ಹೇಳಿದ್ರ ಹೊಂಟಾಗ ಇವತ್ತ.
ಅಂದ್ರ ನಾನು ಯಾವಾಗ ಇಲ್ಲಿ ಪುಸ್ಕೂರು ಊರು ಹುಡ್ಗನ್ ಯಾವಾಗ ಕೇಳಿದ ಪಕ್ಕ ಅಂದ, ಅಣ್ಣ ನಿನ್ನೆ ರಾತ್ರಿ 5 ಗಂಟೆ ನಂಗೆ ಸಿಕ್ಕತ್ ಹೋರಿ, ಸೀದಾ ಗಿಡದ ಒಳಗ ಹೋಗೈತಿ, ಗಿಡ ಬಿಟ್ಟು ಎಲ್ಲಿ ಇಲ್ಲ ಅಂದ.
ಅಲ್ಲ ರಾಮ, ಇದ ಎತ್ತ ಇಲ್ಲಿರೋದು ಕರಿ ಎತ್ತ ಅಂತಲ್ಲ ಇದ.
ಮತ್ ಕುರುಬರನ್ ಕೇಳಿದ್ದೆ ಇಲ್ಲಿ, ಅಣ್ಣ ರಾತ್ರಿ ಬಂದತ್ತ.
ಈಗ ಆ ಹುಡ್ರು ಒಟ್ಟರು ಸಾವಿರ ಒಟ್ಟು ನಾವು ಒಂದೇ ಜಾಗದಾಗ ಇಟ್ಕೊಂಡವೆ. ಇವ್ರು ಹುಡ್ಕಾಕ್ ಹೋದಾಗ ಹೇಳಿದ್ರಂತ, ಇವ್ರು ಅಲ್ಲಿ ಹುಡ್ಕಾಕಿದ್ರಂತ. ಇಲ್ಲಿ ಬೋಗಿ ಗುಡ್ಡಿಲ್ಲ ಆಚೆಕಡೆಗೆ ಕೊಪ್ಪಕೆರೆಗೆ ಅಲ್ಲಿ ಐತಂತ ಅಂಡ. ಹಾಂ, ಅಂಡ ಇವರು ಅದನ್ನ ಹೇಳಿದ್ರು. ಅಂಡ ಎತ್ತು ನಾನು ಪಟ ತೋರಿಸಿದೆ, ಇದು ಎತ್ತಾದ್ರೆ ಅಲ್ಲಿ ಐತೆ ಅಂತಣ, ನಮ್ಮದು ಕರಿಯೋದು ಇಲ್ಲಿ ಐತಿ ಅನ್ನಕತ್ತಾರ ಇವರು. ಅದಕ್ಕೆ ಮತ್ತೆ ಅಲ್ಲಿ ಬೋಗಿ ಗುಡ್ಡಕ್ಕೆ ಹೋಗಿ ಬೋಗ್ಯಾಗ ಯಾರ ಕೇಳಿದ್ರೆ ಹೇಳಕ್ವಲ್ರ.
ಏ ಅಣ್ಣ ಹೋಗಿ ಊರ ನಿನ್ನೆ ರಾತ್ರಿ ಹೇಳ್ಯಾರ, ನಮ್ಮ ಎಲ್ಲ ಮನೆ ಸೆಂಟ್ರಿಂಗ್ ಹುಡುಗರು ನಮ್ಮೂರ ಹೌದಾ ಊರನವ್ರು ಹಿಂಗಂದ್ರೆ ಎರಡು ಊರು ಅದಾವಣ್ಣ ಬೋಗಿ ಊರಾಗ.
ಇಲ್ಲೇ ಅದಾರಲ್ಲ ಬಗೆ ಹುಡ್ರು. ಏ ರಫೀಕಾ, ಏನೋ ಕೇಳ್ತಾರ ನೋಡಲ್ಲಿ ಅವರು.
ತಮ್ಮ ಬಾರ.
ಅದಾನಂತ ಅವ 5 ಗಂಟೆಗೆ ಎತ್ತು ಹಿಡ್ಕೊ ಹೋಗ್ತಾನಂತ ಗದ್ದೆಗೆ.
ಹ್ಞೂ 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 ಹ್ಞೂ
ಆ ಎತ್ತು ಆ ಜಾಗಕ್ಕೆ ಬರ್ತೈತಿ ಅಂತ ನಂಗೆ ಭಾಳ ಭರವಸೆ ಐತಿ. ಈಗ ಹಂಡ ಅದು ಬಿಳೆ ಹೋರಿ ಹಿಡ್ಕೊ ಹೋಗ್ತದಾನಂತ ಅವ, ದೊಡ್ಡ ಹೋರಿ ಅಂತ ಅದು.
ಹ್ಞೂ ಅಂಡ ಅಂಡ. ಹ್ಞೂ, ಅದು ಈಗ ನಮ್ಮದು ಮನೆಗಿರೋದು ದೊಡ್ಡ ಊರಿ, ಬಿಳಿ ಊರಿ.
ಗೊತ್ತೇನಪ್ಪ?
ಹ್ಞೂ ಹ್ಞೂ
ಹಾಂ, ಹೇಳಿದ್ರ ಅವ್ರು ನಿನ್ನೆ ಭೋಗಿ ಊರರು, ಅವ ಬಿಳಿ ಹೋರಿ ಹಿಡ್ಕ ಹೋಗ್ತದಾನ, ಅಲ್ಲಿಗೆ ಬರೋದಂತ ಅದು ಕರೆಕ್ಟಾಗಿ ರಾತ್ರಿ 2 ದಿನ ಬಂದತಂತ.
ಹ್ಞೂ ಕರೆಕ್ಟಾಗಿ ಅಲ್ಲಿಗೆ. ಹ್ಞೂ
ಈ ಮೂರನೇ ದಿನದಿಂದ ಈಗ ಒಂದು 4 ದಿನ ಆತಂತ ಎತ್ತು ಹಿಡ್ಕೊ ಹೋಗಿ.
ನಮ್ಮದು
ಹಾಂ, ನಿಮ್ದ ಯಾರ ಒಟ್ಟು ಯಾರ್ದಾರ ಆಗಲಿ, ಅದು ಯಾರ್ದಾರ ಆಗಲಿ ಅದನ್ನ ಹಿಡಿಯೋಕ್ಕಾಗಿ ಹೋಗ್ತದಾನಂತ.
ಯಾರ್ದು ಗೊತ್ತು ಗೊತ್ತಿಲ್ಲ. ಅಂಡ ಅಂದ್ರೆ ನಮ್ಮದು ತಗ. ರಾಮ ಕೇಳ್ತಾ
ಅಂದ್ರೆ ಅವ್ರ ಬೋಗಿ. ಹಾಂ,
ಅಡಿಕೆ ತೋಟಕ್ಕೆ
ಯಾ ಅಡಿಕೆ ತೋಟಕ್ಕೆ? ಏ ಮತ್ತೆ ಹಿಂಗೆ ಬಂದೈತಿ ಅಂದ್ರೆ ಬಿಡ.
ಅದು ಆ ಬಿಳಿ ಎತ್ತ ಒಂದು.
ಇಲ್ಲಿ ಅದಾರಲ್ಲ, ಇಲ್ಲಿ ಕಂಡ್ರೆ ನಾವೇ ಹೇಳ್ತೇವೆ ತಿಳಿಸಿ, ನೀನು ಅಲ್ಲಿ ಒಂದು ಹೆಜ್ಜೆ ಹೋಗಿ ಬಾ ಆ ಜಾಗಕ್ಕೆ ಅಂದ್ರೆ.
ಹ್ಞೂ
ಯಾರು ಹೇಳತ್ತಾರ?
ಆಮೇಲೆ
ಏ ಜಬಣ್ಣನ ಮಗ ಹೇಳಕತ್ತಾರಲ್ಲ.
ನಾನು ಆಮೇಲೆ ಅತ್ಲಾಗ ಹೋಗ್ಲಿಲ್ಲ, ಮತ್ತು ಹಂಗೆ ಹೋಗಿ ನೀರ್ಲಿಗೆ ಹಿಂಗೆ ಬಂದ್ವಿ.
ಬಿಳೆ ಚೀಲ ಒಂದ ಹಿಡ್ಕ ಹೊಂಟ ಮೇಷಾಗ.
ಹಂಗೆ ಬಂದು ಮತ್ತೆ ಇಲ್ಲಿ ಮಕ್ಕಂದಿದ್ದೀವಿ ನಾವು ಮ್ಯಾಗ. ನಮ್ಮ ಊರಿಗೆ ಕಳ್ದೈತಿ, ಇತ್ಲಾಗ ಕಳ್ದಿರ್ಬೇಕು ಅಂದ್ಮೇಲೆ ಇಲ್ಲಿ ಮಕ್ಕಂದಿದ್ವಿ. ಆಮೇಲೆ ಇಲ್ಲಿ ಬೆಳಗ್ಗೆ ಬಂದು ಕುರುಬರು ಕೇಳಿದೆ ನಾನು, ಹಿಂಗೆ ಹೊಂಟಿದ್ವಿ ನಾವು ರೋಡ್ನ್ಯಾಗ, ಕುರಿ ಒದರಿಬಿಟ್ಟು ನಂಗೆ ಕುರಿಯಾಗ ಬೇಕು ರೂಢಿ ಇತ್ತು ನೋಡಿ ಇದು ಹೋರಿ. ಅಣ್ಣ ಅಣ್ಣ ಬಂದತ್ತೆ ಇಲ್ಲಿ ನಿಮ್ಮ 2 ದಿನ ಕಂಟಿನ್ಯೂ ಬಂದತ್ತಪ್ಪ ಅಂದ್ರೆ ಕುರಿ.
ಹ್ಞೂ
ಅವ್ರು ಹಿಡ್ಕೊಳಕ್ಕೆ ಹೋಗಿ ಹಿಡ್ಕೊಳಕ್ಕೆ ಸಿಗಲಿಲ್ಲ ಅಂತ ಹೋರಿ.
ಸರಿ, ಆಮೇಲೆ ಹಚ್ತಾನ ತಡಿ.
ನೀವು ಒಂದ್ ಕಾಯ್ಬೇಕಂದ್ರ ಅಣ್ಣ, ಕಾಡ್ನಾಗ ಅಂದ್ರೆ ಎಲ್ಲಿ ನೀರ್ ಐತಿ ನೋಡ್ರಿ, ಹತ್ತು ಕಾಡಿಗೆ ಹತ್ರ ಆಗದ ಎದುರಿಗೈತಿ.
ಇಲ್ಲ ಇಲ್ಲ, ಇದ್ರಿಗೆ ಐತಿ ಎಲ್ಲ, ಎಲ್ಲ ಜನ ಅದರಿಂದ ಅದಾರ.
ಆ ನೀರ್ ಹತ್ರ ಕಾಯ್ರಿ, ಆ ನೀರ್ ಹತ್ರ ಕಾಯ್ರಿ, ನೀರಿಗೆ ಒಂದೇ ಬರ್ತದ ಅದು ಎಲ್ಲಿದ್ರು.
ನೀ ಅಲ್ಲಿ ಹೋಗಕ್ಕೆ ಅಡ್ಡಿಲ್ಲ ನೋಡು,
ಮತ್ ಓಡಿಸಿ ಹೋಗ್ಯಾರಂತ ಬಿಡ ಈಗ ಅವ್ರು. ಮತ್ ಮ್ಯಾಕ್ ಹತ್ತಂತ.
ನೀವು ಹಂದಿ ಬದಿ ತರಬೇಕು ಹೆಂಗ ಹುಡುಗರು ಹುಡುಗರು ಸೇರಿ ಹಿಡಿತಾರ ಹಂಗಿಲ್ಲ.
ಸೀದಾ ಹೋಗಿ. ಏ ಕೊಕ್ಕೆ ಗಿಕ್ಕೆ ಏ ಇಲ್ಲ ಇಲ್ಲ, ನಿಲ್ತೈತೆ ಅದು ಹೋರಿ, ಮನೆಯರಿಗೆ ನಿಲ್ತೈತಿ.
ಹೇ ಹಂದಿ ಬನ್ನಿ.
ಇಲ್ಲಿಂದ ಹೋಗಿ ಎರಡು ದೂರ ನಿಲ್ತೈತಿ. ಅಲ್ಲಿ ಯಾರು ದನಿ ಕೇಳಿದ ಹುಡ್ಗೆ ಇವು ಏನೋ ಮಾಡಕ್ ಬಂದ ಅಂತ ಮತ್ತೆ ಮುಂದಕ್ಕೆ ಹೋಗತಿ.
ನಮ್ಮದು ಹಂಗೈತೆ ಗೊತ್ತಾ? ತಮಿಳ್ನಾಡು ತಗೊಂಬಂದು ಭಾಳ ಸಿಗಲ್ಲ. ನಾವು 15 ದಿವಸ, 15 ದಿವ್ಸಕ್ಕೆ ಹಬ್ಬಕ್ಕೆ ಬಿಟ್ಟಾವೆ. 2-3 ಸಲ ಸಿಕ್ಕತ್ತೆ. ಮತ್ತು ನಾಲ್ಕು ನಮ್ಮದು ಕಡೆ ಅಂದಳೆ.
ನಿಮ್ದು ಯಾವ ಅಣ್ಣ?
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಆ ಸರ್ಗದ್ದ ಅಲ್ಲೇ ಇರ್ಬೇಕು ಹೋಗಿ ಹೋರಿ.
ಅದು ಮನುಷ್ಯರಿಗೆ ಪೂರ ರೂಢಿ ಆಗಿಲ್ಲ, ಮನೆಯವ್ರಿಗೆ ಪೂರ ರೂಢಿ ಆಗಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ನಿಮ್ಮನೆ ಕರ್ಸಕತ್ತೈತಿ. ಹಿಡ್ಕೊಳಕ್ ಅವು ತರ್ಬೆ ಹೋ ಮರೆ ಒಟ್ಟು ಹಿಂಗೆ ಜನ ದುಂಡು ಅದಾವೆ.
ಹ್ಞೂ
ಬಿಳಿ ತೊಯ್ದು ಕಟ್ಟೇವಿ ಹಿಂಗೆ ಮಾತಾಡ್ದ ಮಲಿಂಗಪ್ಪ ಮುಚ್ಚಿಡ ಮಲಿಂಗಪ್ಪ ತೋಟದಲ್ಲ.
ಹಾಂ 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 ಆಯ್ತು.
ಹ್ಞೂ, ಆ ತೋಟದಾಗ ಕಟ್ಟೇವಿ.
ಹ್ಞೂ
ಆ ಏನು ಮಾಡ್ತೀವಿ, ಬಲಿ ತರಮಟ ನಿಲ್ಲಿಲ್ಲ. ಬಲಿ ತರಮಟ ನಿಂತಿದ್ರೆ ಒಗದು ಬಿಡ್ತಿದ್ವಿ ಬಲಿ. ಅವತ್ತು ಕಾಣಿಸ ಅವತ್ತು ಓಡಿ ಹೋಗಿದ್ದು ಇವತ್ತು ನೋಡಿ ಕಂಡಲ್ಲ ನೋಡಿ. 8 ದಿವಸ ಆಗ್ತಿದ್ದು
ಅಯ್ಯಪ್ಪ,
ಕಣ್ಣಿಗೆ ಕಂಡಲ್ಲ ನೋಡ.
ಕಣ್ಣಿಗೆ ಕಂಡ್ರೆ ಹೆಂಗಾರ ಹೋಗುತ್ತೆ, ಕಣ್ಣಿಗೆ ಕಂಡ್ರೆ ಹೆಂಗೆ ಹುಡುಕ್ತಿ.
ಹ್ಞೂ
ಇತ್ಲ ಹೋಗಿದ್ದೆ.
ಉದ್ಯಮದ ಕಣ ಸಿಕ್ಕಂದ್ರೆ ಮುಗಿದದ.
ಎಲ್ಲಿ
ಇದು ಬಾ, ನಿನ್ನೆ ರಾತ್ರಿ ಯಾವ್ದೋ ಊರು ಹೋಗಿದ್ದಿ?
ಕಾಗಿನಿಲ್ಲ ಇದು ಕಾಗಿನಿಲ್ಲ ಅದ ನಂಗೆ ಮುಗಿ ಮುಗಿ ಅದ ಕಾಗಿನಿಲ್ಲ ತಾರ.
ಇಲ್ಲಿ ಇದೈತಲ್ಲ ಅಣ್ಣ, ಕೊಪ್ಪಕೇರಿ ಮುಂದೆ ಅದು ಯಾವ್ದೋ ಊರು ಐತಲ್ಲ.
ಗಾಂಧಿನಗರ
ಹಾಂ, ಗಾಂಧಿನಗರ. ಗಾಂಧಿನಗರ ಹೋಗಿ ಇನ್ನೊಂದು ಊರು ಇತ್ಲಾಗ ಮುಂದಕ್ಕೆ ಐತಲ್ಲ, ಯಾವ್ದು?
ನಮ್ದು ತುರಿಯೋಸ್ರ
ಹಾಂ, ತುಂಬ್ರಿ ಹೊಸರ ಭಾರಿ ಥರ ಅದಾವ.
ಹೋಣ ಅಲ್ಲಿ ನಿನ್ ಕಡದಿಂದ ಅಂದ್ರ ಇತ್ಲಾಕ್ ಬರಕ್ ಸಾಧ್ಯ ಇಲ್ಲ ಅದ.
ಆ ಕಡೆಯಿಂದ ಹೇಳಿ ಅಂದ್ರ ಸಾಧ್ಯ ಇಲ್ಲ ದೂರಿ ಅದ.
ಅಲ್ಲ ಅಡ್ಗಂಟಿ ಗಿಡಗಂಟಿ ಭಾಳ ಅದಾವ.
ಬಂದ್ರು ಅಕಸ್ಮಾತ್ ಹೆದರಿ ಇತ್ಲ ಬಂದಿರ್ಬೇಕು.
ಹೊರಗಡೆ ಪರಗಡೆ ಎಲ್ಲ ಕೈಕಂತ
ಕಡನಂದ ಹಳ್ಳಿಗೆ ಹೋಗು ನೀನು, ಇವ್ರು ಹೇಳಿದಂಗ
ಆದ್ರೂ ನೀವು ಒಳ ಹೋಗೋಣ
ಹ್ಞೂ.
ಆ ಊರಿಗೆ ಹೋಗು, ಒತ್ತೆ ಹಚ್ತಾರ ಅವ್ರು.
ತುಮ್ರಿ ಹೆಸರು ಅಲ್ಲಿ ಇಲ್ಲಿ ಕೇಳಿ ನೋಡ್ರಿ.
ಚುಂಬುರಿ ಹೊಸೂರು.
ಅಲ್ಲಿ ಕಡನಿಂದ ಹಳ್ಳಿ ಅಂದ್ರೆ ಅದೇ ರೂಟ್ನಾಗ ಬರ್ತಾವ.
ಅದು ಸೇರಿದ್ರ ಅಂದ್ರೆ ಮಾತ್ರ ಭಾರಿ ದನ ಅದಾವ ಅಲ್ಲಿ.
ಹ್ಞೂ.
ಸೇರಿದ್ರ ದನ ಸೇರ್ಬೇಕು, ಇಲ್ಲ ಗಿಡದಾಗ ಇರ್ಬೇಕು ಒಂದು ಹೋರಿ.
ಏ ಗಿಡದಾಗ ದನ ಸೇರಲ್ಲ.
ಅಲ್ಲ ಅಲ್ಲ ಅಲ್ಲ, ಹೇಳಿದ್ದು ಹಂಗ ಇತ್ಲಿತ್ಲಾಗ ಇದಾಗಿ
ಹ್ಞೂ ಹ್ಞೂ.
ಎಂತ ಎತ್ತಾದ್ರೂ ದನ ನೋಡಿದ್ರ ದನ ಸೇರ್ತಾವಣ.
ಸೇರ್ತೈತೆ, ದನ್ಯಾಗ ಸೇರ್ತೈತೆ, ಬಿಡಲ್ಲ ಹೋರಿ.
ಸೇರ್ತತಿ ಮತ್ತು ಹೋಗ್ಬಿಡ್ತತಿ.
ಇಲ್ಲಣ್ಣ, ಅಲ್ಲೇ ಮುಚ್ಚಿದ ಗುಡ್ದಾಗ ದನಗಳು ಮೇಯ್ತಾವ. ದನಗಳು ಹತ್ರ ಹೋಗಕ್ ಹೊಲ್ದವ್ರ ಬರೀ ಒಂದೇ ಹೋಗಿ ನಿಲ್ಲಕ್ ನೋಡೋದು.
ಹ್ಮ್.
ಮನೆ ಎತ್ ನಂಬಿಲ್ಲ, ಹೋಗಿ ಮಗಳ ಹೋಗಿ ಕಟ್ಟಿದ್ರು.